ಕೇಳತೆ. ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಭೂಮಿ ತಲೆ ಮ್ಯಾಗ. ದುಷ್ಟ ದುಶಾಸನ ಸೀರಿ ಸೆಳಿತಿದ ದ್ರೌಪದ ದೇವಿಗ. ತಮ್ಮ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಿಗೆ ಕೇಳೋ ಆಗಿನ ಗಳಿಗ್ಯಾಗ. ಏನ ಕೂಲ ಸಹದೇವ ಭೀಮ ಧರ್ಮ ಅರಜೋ. ಏ ಐದ ಮಂದಿ ಇದ್ರು ತಮ್ಮ ಆಗಿನ ಗಳಿಗೆ ತೆಳಗ ಚಂಡ ಹಾಕಿ ಕೂತಾರಪ್ಪ ಸೀರಿ ಸೆಳೆವಾಗ. ಗಂಡ ನೀನು ದೊಡ್ಡವಿದ್ರ ಹೋಗಿ ಅಲ್ಲಿ ಬಿಡಿಸೋದೇತ್ತು. ಏ ತೆಳಗ ಚಂಡ ಯಾಕ ಹಾಕಿದೆ ಆಗಿನ ಕ್ಷಣದಾಗ? ಗಂಡ ದೊಡ್ಡವ ಹೆಂಗ ಆಗ್ತಿ ತಮ್ಮ ಭೂಮಿ ತಲೆ ಮ್ಯಾಗ? ಏಂಡ ಗಂಡನ ಕಾಲ ಬೀಳ್ಬೇಕಂದಿ ಕೇಳ ಮನೆಯಾಗ. ಏ ಗಂಡನ ಕಾಲ ಬೀಳ್ಬೇಕಂತ ಬಾಯಿ ತುಂಡಿ ಹೇಳತಿ. ಏ ಪಕ್ಕ ಮಹಾಭಾರತ ಓದಿ ನೋಡೋ ಏನಮ್ಯ ನಿನ್ನ ಧರ್ಮರಾಜ ಕಾಲ ಬೀಳ್ತಿದ್ದ ದ್ರೌಪದ ದೇವಿಗೆ. ಹೊತ್ತ ಹೊಂಟ್ರ ಮನಿ ಬಿಟ್ಟ ಹೊರಗ ಇವ ಬರ್ಬೇಕಾದ್ರ ಏ ದ್ರೌಪದ ದೇವಿ ಕಾಲ ಬೀಳತ್ತಿದ್ದೋ ಮನೆಯಾಗ. ಧರ್ಮ ಅಂತದೇನ ತಪ್ಪ ಮಾಡಿದ ಆಗಿನ ಗಳಿಗ್ಯಾಗ. ಗಂಡ ದೊಡ್ಡವಿದ್ರ ಯಾಕ ಕಾಲ ಬೀಳ್ತಿದ್ಯಾವಾಗ? ಏ ಏದೋ ಅಲದ ಗಂಡನ ಮಾಡ್ಕೊಂಡ್ರ ಅಟ್ಟ ಮುಕ್ತಿ ಆಗ್ತೈತೆ ಅಂತೆ. ಏ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಕಂಡಾರ ಜಗದ ಪಕ್ಕ ರಾಮಾಯಣಿ ಓದಿ ನೋಡು ತಿಳಿತದೋ ನಿನಗ. ಗಂಡನ ಒಟ್ಟ ಮಾಡ್ಕೊಳ್ಳಾರ್ದ ಮುಕ್ತಿ ಒಬ್ಬಕಿ ಕಂಡಿದಾಳು.
ಯಾರ್ರಿ?
ಏ ಶಬರಿಗೆ ಒಟ್ಟ ಲಗ್ನ ಆಗಿಲ್ಲ ಕೇಳೋ ಎದರಾಗ.
ಆಕೆಗೆ ಯಾವ ಗಂಡ ತಾಳಿ ಕಟ್ಟಿಲ್ಲ ಆಕೆಯ ಕೊಳ್ಳಾಗ. ಒಟ್ಟ ಗಂಡ ಇರದ ಮುಕ್ತಿ ಗಂಡಳ ಶಬರಿ ಜಗದಾಗ. ಏ ಏದೋ ಅಲದ ಮತ್ತೊಂದು ಮಾತ ನನಗ ನೀನು ಹೇಳ. ಏ ಹೆಂಡ್ತಿ ಏನ ಕೂನ ಇಟ್ಟಳ ಗಂಡನ ಮೈ ಮ್ಯಾಗ, ಹಿಂಗ ಪ್ರಶ್ನೆ ಮಾಡಿ ಹೋದೆ ತಮ್ಮ ಕೂಡಿದ
ಮಂದ್ಯಾಗ.
ಹೆಂಡ್ತಿ ಕೋನ ಇಟ್ಟಿರೋದಾಗದ ಪಕ್ಕ ತಿಳಿಸಿ ಕೂಡತೇವು. ಏ ಸೀತಾ ಹೋಗಿ ಕೂತೇಳಪ್ಪ ಲಂಕಾದ ಒಳಗ. ಆಕಿನ ಶೋಧ ಮಾಡ್ಲಕ್ಕ ಹನುಮಂತ ಹೋಗಿದ್ದ ಕೇಳ್ರಿ ಆವಾಗ. ಆಗ ಹೋಗಿ ಮಾತ್ರ ಇಳ್ದಾನಪ್ಪ ಅಶೋಕವನದಾಗ. ಏ ಸೀತಾನೆದುರಿಗೆ ಹೋಗಿ ಇವರ ಹನುಮಂತ ಕೂತ ಆಗ.
ಏನ್ ಹೇಳ್ತಾನೆ?
ಏ ಹನುಮಂತ ಹೇಳ್ತಾನಪ್ಪ ಸೀತಾದೇವಿ, ನಾನು ರಾಮನ ಕಡೆ ಬಂದನೆ ತಾಯಿ ಅಂದು ಆವ. ರಾಮನ ಕಡೆ ಬಂದನೆ ಅಂತ ಸೀತನ ಮುಂದ ಹೇಳತ. ಏ ಸೀತಾ ಕೂತ ಹೊಳ್ಳಿ ಹೇಳಳ ಹನುಮಂತಾಗ, ನಿನ್ನಂತಾವ ಎಟ್ಟೋ ರಾಕ್ಷಸ ತಿರಗ ತಾವೋ ಎದರಾಗ. ನೀನೇ ರಾಮನ ಕಡ್ಯಾವಂತ ಹೆಂಗ ಕೂನ ಹಿಡಿಲೀಗ. ಏ ಎಷ್ಟ ಕೇಳಿ ಹನುಮಂತ ರಾಮನ ಕಡೆ ಹೋಗತಾನ್.
ಏನ್ ಹೇಳ್ತಾನೆ?
ಏ ಸೀತಾ ಮಾತ್ರ ಅದಾಳ ತಂದೆ ಲಂಕಾದವ, ನೀನೇ ರಾಮನ ಕಡ್ಯಾವಂತ ತಿಳಿಲಿ ಹಂಗ ಅಂದಾಳೋ. ಏ ನಾನೇ ರಾಮನ ಕಡ್ಯಾವನು ಹಂಗ ನನಗೊಂದು ಕೂನ ಕೋ. ಏ ಹಿಂಗ ಹೇಳಿದ ಬಳಕ ರಾಮ ಆಡಿದ ಹೆಂಗ್ಯಾಂಗ. ಸ್ವತಃ ರಾಮ ಕೂತ ಹೇಳ್ತಾನಪ್ಪ ಹನುಮಂತಗ ಆವಾಗ, ನನಗ ಒಂದ ಕೂನ ಕೊಟ್ಟಳ ಸೀತಾ ಅಂದು ಆವಾಗ.
ಏ ಒಂದ ಕೂನ ಕೊಟ್ಟಾಳದೆ ಹೊನ್ನ ಉಂಗ್ರ ಅಂತಾರೀ. ಏ ಉಂಗ್ರ ತಗದ ಕೊಟ್ಟನ ತಮ್ಮ ಹನುಮಂತನ ಕೈಯ, ಅದೇ ಉಂಗ್ರ ತಗೊಂಡ ಹೋದೋ ಹನುಮಂತ. ಆವಾಗ ಉಂಗ್ರ ಹೋದ ಸೀತನ ಎದುರಿಗೆ ಮಾತ್ರ ಹನುಮಂತ ಇಡತಾನು. ಏ ಆವಾಗ ಮಾತ್ರ ಕೂನ ಹಿಡದಳ ಸೀತಾ ಅವನೀಗ. ಅದೇ ಹೊನ್ನ ಉಂಗ್ರ ಕೂನ ಐತಿ ಹೆಣ್ತಿದ ಜಗದಾಗ. ಈಗ ಆದ್ರೂ ಸಹಿತ ಹಾಕತಾರ ಸಾಕರ್ ಪುಡದಾಗ. ಏ ಇಂಥ ಕಣದಳ ಗಂಡ ತಮ್ಮ ಕೆಟ್ಟ ಚಟಕ ಬಿದ್ದ ಏದು.
ಏನ್ ಮಾಡ್ತಾವ?
ಏ ಹಾಕಿದ ಉಂಗ್ರ ಒತ್ತಿ ಇಡ್ತದ ದಾರುದ ಅಂಗಡಿಯ, ಅದಕ್ಕ 1 ರೂಪಾಯಿದ ಇದಕ್ಕ ಹಾಕುವುದೆಲ್ಲೋ ಜಗದಾಗ.
ಅಂಗಡಿಯಾಗ.
ಯಪ್ಪ ಏನು ಕೂನ ಕೊಟ್ಟಾರ ನೀವು ಹೆಣ್ತಿಗಳ? ನೀವು ಗಂಡ ಕೂನ ಕೊಟ್ಟನತ್ರಿ.
ಹೌದೌದು.
ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಹಣಿ ಮ್ಯಾಲ ಕುಂಕುಮ ಇಟ್ಟನಿ, ಇದೆಲ್ಲ ನಂದು ಚಾರ್ಜ್ ಐತಿ.
ನಂದ ಚಾರ್ಜ್ ಐತಿ.
ನಿಮ್ಮ ಹೆಣ್ತಿ ಏನು ಕೂನ ಕೊಟ್ಟಳ ಗಂಡಗತ್ತ.
ಹೌದು.
ಹನುಮಂತ ಶೋಧ ಮಾಡ್ಕೋತ ಹೋಗಿದ್ದ ಸೀತಾನ.
ಹೋದ.
ಅವಾಗ ಹೇಳ್ತಾಳ, ಏ ಹನುಮಂತ, ನಿನ್ನಂಥವ್ ರಾಕ್ಷಸ ಚಪ್ಪನ ತಿರುಗಲಾತೇವಿ ಲಂಕಾದೊಳಗ,
ನಾನು ರಾಮತ್ ಬರ್ತಾವ, ನಾನು ಹನುಮಂತತ್ ಬರ್ತಾವ,
ನಿನ್ನಂಥವ್ ರಗಡ್ ತಿರುಗಲಾತೇವ್, ನೀನ ನನ್ನ ರಾಮನ ಕಡೆ ಮತ್ತೆ ಹೆಂಗ ಕೂನ ಹಿಡ್ಲಿ ಅಂದಳಕಿ.
ಹೆಂಗ ಕೂನ ಹಿಡಿಲಿ?
ನಾವೊಂದು ಕೂನ ಕೊಟ್ಟನೆ ರಾಮಗ, ತಗೊಂಡ್ ಬಾ ಅದನ್ನಿಲ್ಲಿ ಅಂದ್ರ ತಿಳ್ಕೊತ ನೀ ರಾಮನ ಕಡೆ ಮದಿ ಅಂತ ಹೇಳಿ ಅಂದಳಕಿ.
ಹಾ, ಹೌದೌದು. ಹಾ,
ಇದು ಹನುಮಂತ ಓಡಿ ಓಡಿ ಹೋತು.
ಏನ್ ಮಾಡಿದ?
ಸೀತಾ ಕೇಳತ್ತೇಳ ರಾಮದೇವ, ನಾ ಹೆಂಗ ಮಾಡ್ಲಿ, ಏನರೇ ಕೂನ ಕೊಡಂದಾಳ.
ಹಾ, ಏನ್ರಿ ಕೂಡ ಕುಣಂದಾಳ?
ಅವಾಗ ಹೇಳ್ತಾನ ರಾಮ, ಹನುಮಂತ, ಸೀತಾ ಅನ್ನೋದ ಸತ್ಯ ಐತಿ, ಆಕಿ ನನಗೊಂದು ಉಂಗುರ ಹಾಕ್ಯಾಳ ಯಾನ, ಅದಕ್ಕೆ ಹೊನ್ನದು ಹೊನ್ನ ಹೊನ್ನುಂಗುರನು ಅತ್ತಾರ, ಬಿಟ್ರ ಸಿಕ್ಕೇದ ಉಂಗುರು ಅತ್ತಾರ.
ಏನ್ ಹೇಳ್ತಾನ? ಹಾ ಹಾ ಹಾ, ಹೊನ್ನುಂಗ್ರ ಹೊನ್ನುಂಗ್ರ ತಾರ. ಹೌದು,
ಹಂಗ ಉಂಗುರ ಒಂದು ಹಾಕ್ಯಾಳ, ಈ ಉಂಗುರ ಹೋದ ತೋರ್ಸ ಸೀತಾಗ, ಆಕಿದ ಕೂನ್ ಐತಿ ಅದ, ಆಕಿ ಕೊಟ್ಟದೈತಿ, ಆಕಿದ ಆಕಿಗೆ ಹೋದ ತೋರ್ಸ, ಅವಾಗ ನೀ ನನ್ನ ರಾಮನ ಕಡೆ ಅಂತೇಳಿ ಕಂಡು ಹಿಡಿತಾಳ ಅಂದಾಗ ಉಂಗುರ ಹೋದ ಕೊಟ್ಟ.
ಕೂನ ಹಿಡಿತಾಳ. ಹಾ, ಆಕೆ ಕೊಟ್ಟದ್ದೈತಿ, ತೋರ್ಸ. ಹಾ ಹಾ ಹಾ
ಅವಾಗ ಹೇಳ್ತಾಳ, ಓ ನನ್ನ ರಾಮನ ಕಡೆದವ ಬಂದದಿ, ಏನು ನಿನಗ ಬರುದಾರಿ ಎಲ್ಲ ಹೇಳ್ತಾನಂದಳ ಯಾರ?
ಹಾ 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 ಹಾ,
ಸೀತಾ. ಈಗಾದ್ರೂ ಸಹಿತ ಕೂನ ಕೊಡ್ತಾರ, ಹಾಕ್ತಾರ ಉಂಗುರ.
ಹಾಕ್ತಾರು.
ಕರೆ ಇದು ಮಾಡೋದೇನ ಕಾಮಗಿಟ್ಟೋಳು ಗಂಡ ಅಲ್ರಿ ಇದು.
ಈ ಗಂಟ ಬೇರೆ ಐತಿದು.
ಇದು ಚಟಕ ಬಿದ್ದ ದಾರು ಅಂಗಡಿಯಾಗ ಇಟ್ಟು ಕುಡೋದು.
ಹಾ, ಏನ್ ಮಾಡ್ಯಾರ?
ಅದಕ್ಕೆ ಈಗ ಏನು ಮಾಡ್ಯಾರು, 300 ರೂಪಾಯಿದು ಒಂದು ಗಡಿಯಾಳ, 200 ರೂಪಾಯಿ ಸೂಟ, 100 ರೂಪಾಯಿ ಬೂಟ, ಮುಗಿತ.
ಹಾ ಹಾ ಹಾ,
ಇಟ್ಟು ರೂಪಾಯಿ ಇಟ್ಟ ಕಿಮ್ಮತ್ತದವದ ನೀವು ಇಟ್ರ ಇಟ್ಟದ 100 ರೂಪಾಯಿ ಬೂಟ, 200 ರೂಪಾಯಿ ಸೂಟ, 300 ಗಡಿಯಾಳ.
ಅಟ್ಟರಾಮ ಅದ ನೀವು. ಹಾ ಹಾ
ಈಗ ಹಾಕ್ಯಾರ ನೋಡ್ರಿ, ಪಕ್ಕಾ ಗೋಲ್ಡನು ಇಲ್ಲದ.
ಹಾ,
ಈಗ ಹಾಕೊಂಡನ್ಲ ಗಡಿಯಾಳ ಪಕ್ಕ ತಗಡದ ಸುತ್ತಕೊಂಡು ಬಂದಾನ್ರಿ ಇವ.
ಹಾ ಬರೋಬ್ಬರಿ ಐತ್ಲ.
ಮತ್ತೆ ಹೇಳ್ತಾನ್ರಿ, ಕೊಳ್ಳಾಗ ತಾಳಿ ಕಟ್ಟೇನಿ, ಏ ಹುಚ್ಚಪ್ಯಾಲಿ, ಕೊಳ್ಳಾಗ ತಾಳಿ ಕಟ್ಟಬಾ, ನನ್ನ ಕಾಲಾಗ ಕಾಲುಂಗ್ರ ಹಾಕಬಾ ಅಂತ ಹೇಳಿ ಫೋನದು ಹಚ್ಚಿ ಟಪಾಲದು ಹಾಕೇನಿ ನಿನ್ನ ಊರಿಗೆ.
ಏನ್ ಹೇಳ್ತಾನ? ಹಾ ಅವನ ಹೇಳ್ತಾನಲ್ಲ, ಆಕಿನ ಹೋಗಿ ನೋಡ್ಲಾಕ ಹೋದ್ನ ಆಕಿ ಮನಿ ತಕ ಆತ.
ಏನಂತ ಹೇಳಿ? ಹಾ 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 ಆಕಿ ಮನೆ ತಕ ನೋಡ್ಲಕ್ ಹೋಗಿ ನಾ ತಾಳಿ ಕಟ್ಟಿ ಕಟ್ಕೊಂಡು ತೊಗೊಂಬಂದನ್ರಿ ಆಕಿನ ಮನೆಗೆ ಎತ್ತು.
ಹಾ ಆಕಿನ ತಂದ. ಹಾ ಹಾ ಭಾಳ ದುಡ್ಸ್ಯಾನತ್ ಮತ್ತ.
ಭಾಳ ದುಡ್ಸ್ಯಾನತ್ತ.
ಹಾ
ಇವ್ ತಂದು ಕೊಟ್ಟಾಗ ಅಟ್ಟ ಸಂತಿ ಮಾಡ್ತೀವತ್ರ ನಾವು ಮನ್ಯಾಗ.
ಹಾ ಹಾ ಹಾ
ನನ್ನ ಕೈಯಾಗಿನ ಆಳದೀನಿ
ಹಾ ಸೋಮ ಕೈ ಚೀಲ ಹೊಡ್ದಾಗ ಹಾ ತಗೋ.
ಸೋಮ. ಏ ಸಂತಿ ಆಗೈತಿವ, ಗೂಟಿನಾಗಿನ ಪಿಶಿವ್ ಬತ್ತ ಇವನ ಕೈಯಾಗ.
ಹಾ ಓಡಿ ಹೋಗಿ ತೊಗೊಂಬರುದ.
ಸಕ್ಕರೆ ಆಗೈತಿವ, ಸುಮ್ಮ ತಗೊಂಡು ಬರೋದ ನಾಯಿ ಕುನ್ನಿಗತ್ಲೆ.
ಹಾ ಹಾ
ಯಾವುದೋ ಊರ ಅಂದ ಬಂದ ನಿನ್ನ ಮನ್ಯಾಗ ನಿತ್ತ ನಿನ್ನ ಮೇಲೆ ಕಾರ್ಬಾರ ಮಾಡ್ತಾನಂದ್ರ ಏನ ನೀ ದೊಡ್ಡವ ಏನ್ ನಾ ದೊಡ್ಡಕ್ಯೋ?
ಹಾ ಹಾ ಇವ್ ಹೆಂಗ್ ದೊಡ್ಡ ಅಕಾನ ಖರೆ.
ಮನಿ ಮಾಲಕರು ನಾವ, ಹೊರಗ ನಾಲಾಯ್ಕರು ನೀವು.
ನಿನ್ನ ನೋಡ್ಲಾಕ ಬರ್ತಾನತ್ತವ,
ನಾನು ನೋಡ್ಲಕ್ ಯಾಕೆ ಬರ್ತಿದ್ದಿ? ದೊಡ್ಡವ ಇದ್ದಿಲೇ, ದೊಡ್ಡವದಿಲ್ವೋ?
ಅವನ ಕೇಳವನ. ಹಾ
ನೀನಾಗೆ ನನ್ನ ಮನೆಗೆ ಬರಬಾರ್ದ, ನಾನಾಗೆ ನಿನ್ನ ಮನೆಗೆ ಬಂದೀನಿ ಅಂದ್ರ ನೀ ದೊಡ್ಡವ.
ಹೌದ್ ಮತ್ತ. ಹಾ ನೀ ದೊಡ್ಡವ. ಹೌದ್.
ನೀ ಹಂಗಿಲ್ಲಪ್ಪ.
ಇಲ್ಲ
ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಬುತ್ತಿ ಕಟ್ಕೊಂಡು ಮಸಬಿನಾಳ ವಿದ್ಯಾನ ನನಗೆ ಬೇಕ್ರಿ ಅಂತ ಹೇಳಿ ತಿಳ್ಕೊಂಡು, ಅದು ಹೆಂಗ ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ನನ್ನ ಮನೆಗೆ ಬಂದ ಬಳಕ ಒಳಗ ಮನ್ಯಾಗ ಕೂತ್ಕೊಂಡು ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್.
ಒಂದ್ ಜೀಪ್ ಮಾಡ್ಕೊಂಡ ರೊಟ್ಟಿ ಕಟ್ಕೊಂಡ. ಹಾ ಹಾ ಹೆಂಗ? ಹಾ ಇಲ್ಲಾಂದ್ರ ಅವಲಕ್ಕಿನೂ ಇಲ್ಲ ಚಾನೂ ಇಲ್ಲ.
ಹಂಗಿಲ್ರಿ ಅದು. ಒಳಗೆ ನಾವ್ ಎಸ್ ಅಂದಾಗ ನಿಂದ ಹೊರಗೆ ಎಸ್ ಇರ್ಲಿಕ್ಕಂದ್ರನ ಪೀಚೆ ಸರ್ಕೋ ಗಾಡಿ ಲೇಕೆ ತೀರ ಗರ್ಕೋ ಕೇಳಲೆ ಬಾಡ್ಕೋ ಗೊತ್ತಾನ ಹೆಂಗ ನೋಡ ಮನ್ಯಾಗ ಮುತ್ಯ ಸತ್ತಂಗ.
ಹಾ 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 ಬಾಡ್ಕೋ. ಇದು ಬಾಡ್ಕೋ ಸಮಾಧಾನ ಐತಿ, ಇದಕ್ಕೆ ನಾನು ಬೇಡ, ಇದು ಸಮಾಧಾನ ಐತಿ ಅದು.
ಹಾ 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 ಅದು ಸೂರು ಬಡಿ ಬಾಡ್ಕೋ ಐತಿ ನೋಡ್ರಿ ಇವ್ರ ಮೇಳದಾಗ.
ಹಾ
ಏನು ಹೇಳತೈತ್ಯೋ ಏನು ಕೇಳದ್, ಮೊದಲು ಕಣ್ಣು ತೆರೆದು ಹಾಡೋದು ಕಲಸಂಗ.
ಹಾ ಹಾ ಹಾ
ಕಣ್ಣು ಮುಚ್ಚಿ ಹಾಡ್ಲತ್ತೇನು ಒತ್ತಾಟಿಗೆ.
ಹಾ ಅದಕ್ಕೆ ಹೇಳ್ತಾನು, ಮಳಿ ಕಂದ ಹಾಕೈತಿ ಅಂದ್ರ ಅವಾಗ ನಕ್ಷತ್ರ ಹೆಣ್ಣಾಗಿರ್ತಾವತ್ತ ಆ ಟೈಮ್ದಾಗ.
ಏನತ್ರಿ? ಹಾ ಹಾ ಏ ತಳದಾಗ ಇರ್ಲಾಕನ 27 ನಕ್ಷತ್ರ ಎಲ್ಲ ಹೆಣ್ಣದಾವವ.
ಮೊದಲ ಹೆಣ್ಣದಾವ.
ಚಂದ್ರನ ಹೆಂಡ್ರದಾರ ಅವ್ರ.
ಹಾ
27 ಹೆಂಗ?
ಹಾ
ದಕ್ಷ ಬ್ರಹ್ಮನ ಮಕ್ಕಳ ಒಳಗೆ 27 ಮಂದಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡಿದ ದಕ್ಷ ಬ್ರಹ್ಮ.
ಹಾ ಹಾ
27 ನಕ್ಷತ್ರ ಎಲ್ಲ ಹೆಣ್ಣದಾವ. ಅವು ಇರುವಾಗ ಹೆಣ್ಣದಾವ.
ಹೆಣ್ಣದಾವ.
ನಡಬಾರಕ ಬಂದ್ಯಾಕ ಹೆಣ್ಣಾಗ್ತಾವು?
ಹಾ
ಅದ್ರೊಳಗೆ ನಿಂದ ಯಾವ್ದೈತಿ ನಕ್ಷತ್ರ?
ಇವಂದೆಲ್ಲೈತಿ?
ಇವಂದು ಅಬ್ಜತ್ ನಕ್ಷತ್ರ, ಅದು ಒಂದು ಬೇರೆ ಐತ್ರಿ.
ಅದು ಬೇರೆ ಐತಿ,
ಪಕ್ಕ ಹೆಣ್ಣು ಅಲ್ಲ, ಪಕ್ಕ ಗಂಡು ಅಲ್ಲ, ಸ್ತ್ರೀಲಿಂಗ ಅಲ್ಲ.
ನಡಬಾರ್ಕೈತಿ ಅದ.
ಈ ಕಡೆ ನಪುಸ್ ನೋಡು, ಲಿಂಗದೊಳಗ ಲಿಂಗ ಮೂರು ಲಿಂಗ ಅದಾವ.
ಹಾ ಯಾವ್ಯಾವ?
ಒಂದ ಸ್ತ್ರೀಲಿಂಗ, ಒಂದ ಪುಲ್ಲಿಂಗ, ಒಂದ ನಪುಂಸಕ ಲಿಂಗ.
ಹಾ ಹಾ ಹಾ
ಅಬ್ಜಿತ್ ನಕ್ಷತ್ರ ಏನ್ ಹೇಳ್ತಿ ನೋಡ, ಪಕ್ಕ ನಪುಂಸಕ ಲಿಂಗ ಐತಿ ಅದ.
ಹೌದ ಹೌದು, ಅದನ್ನ ತಗೊಂಡಿಲ್ಲ.
ಅದಕ್ಕನ ಏನ್ ಮಾಡ್ತಾರೋ, ಅಬ್ಜಿತ್ ನಕ್ಷತ್ರದೊಳಗನ ಲಗ್ನ ಠರಾಸ್ಕೋತಾರ.
ಏನ್ ಮಾಡ್ತಾರ? ಹಾ ಮುಹೂರ್ತ ಇಡ್ತಾರ.
ಯಾಕ?
ಯಾಕ?
ಪಕ್ಕ ಹೆಣ್ಣು ಇಲ್ಲ, ಪಕ್ಕ ಗಂಡು ಇಲ್ಲ, ಎರಡುತ್ರೊಳಗ ಜಮಾ ಐತಿ ಅಂದ್ರ ಅರ್ಧ ನಾರೇಶ್ವರನ ಅವತಾರ ಐತಿದ ಅಂತ ಹೇಳಿ.
ಅರ್ಧನಾರೀಶ್ವರಿ. ಹೌದು,
ಅರ್ಧ ಹೆಣ್ಣ ಅರ್ಧ ಗಂಡ ಐತಿದ, ಉಳಿದಿದ್ದೆಲ್ಲ ಹೆಣ್ಣದಾವ.
ಉಳ್ದು ಎಲ್ಲ ಹೆಣ್ಣದಾವ. ಹಾ
ಮಳಿ ಹೆಂಗ ಗಂಡ ಆಗ್ತೈತಿ?
ಹಾ.
ಹಾ ಹಾ
ತಟಕ ತಟಕ ಬಿದ್ದಿತ್ತು ಹೊತ್ತು ಮುಣುಗುತಕ.
ಹಾ ಹಾ ಹಾ
ಎಲ್ಲಿದೋ ನೀನು ಪರದೇಶಿ ಮ್ಯಾಲ ಹೊರದೇಶಿ.
ಹಾ, ಇರ್ಲಿ ಇರ್ಲಿ.
ಸುಳ್ಳ ಹೇಳತ್ತೇನ್ರಿ ಎದ್ರ ಪ್ಲೇ.
ಏನು ಹೇಳ್ತಾನ?
ಎಲ್ಲ ನಮ್ಮ ಅಪ್ಪ ಒಟ್ಟ ಅವ್ವನ ನಂಬಬಾರ್ದತ್ರಿ, ಅಪ್ಪನ ನಂಬಬೇಕತ್ರಿ ಜಗತ್ತಿನೊಳಗೆ.
ಹಾ ಹಾ ಹಾ
ಇರ್ಲಿ, ಅಪ್ಪನ ನಂಬಬೇಕ, ನಂಬುನುಲ.
ಹಾ, ಹೌದು.
ಅಪ್ಪನ ಇದ್ರ ಎಂಥವಿರ್ಬೇಕು?
ಎಂತವ?
ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ,
ಅಂತ ಅಪ್ಪನ ಪಾದ ತೊಳೆದ ನೀರು ಕುಡಿನು ಜಗದಾಗ.
ಕುಡೀರ್ಲ.
ಹಾ, ಈ ಚಂದ್ರಗುಪ್ತ ಅರಸನಂತ ಅಪ್ಪಿದ್ರ ಏನು ಬೆಂಕಿ ಹಚ್ಚುದು?
ಹಾ ಹಾ ಹಾ, ಅವೆಂತವ?
ಜನ್ಮ ಕೊಟ್ಟ ಮಗಳನ್ನ ನೋಡ್ಲಿಲ್ಲ, ಮಗಳನ್ನ ಕೆಡಿಸಿಬಿಟ್ಟ ನಿಮ್ಮ ಅಪ್ಪ.
ಹಾ, ಅವ ಬಾಪ ಗಪ್ ಗಪ್ ಬಡದಿ.
ಎಲ್ಲಿದು ನೀನು ಎಲ್ಲಿ ಅಪ್ಪನ ತಂದದಿ?
ಹಾ ಹಾ,
ನೀವು ಅಪ್ಪ ಆಗಬೇಕಾದ್ರೂ ನಾ ಬೇಕ.
ಬೇಕಾ?
ನಾನು ಬಿಟ್ಟು ಅಪ್ಪ ಆಗಿದ್ಯಾ ನಮ್ಮ ಮನ್ಯಾಗ?
ಎಲ್ಲಿ ಆಗ್ಲಾಕ್ ಬರಂಗಿಲ್ಲ.
ನಾನು ಬಿಟ್ಟು ನಿನಗೆ ಅಪ್ಪ ಆಗ್ಲಕ್ಕ ಬಂದಿಲ್ಲ, ನಾ ಬಂದ ಬಳಕ ಅಪ್ಪ.
ಹಾ ಹಾ, ಗಾಡಿ ಚಾಲು ಅಲ್ಲಿಂದ.
ಗಾಡಿ ಚಾಲೋ ಎಲ್ಲಿಂದ?
ಎಲ್ಲಿಂದ?
ನನ್ನ ಕಟ್ಕೊಳಕ್ಕಿಂತ ಮೊದಲ ಸಸಾರ ಲೆಕ್ಕದಾಗಿಲ್ಲ ನೀ.
ಹಾ, ಇಲ್ಲ,
ನನ್ನ ಕಟ್ಕೊಳಕ್ಕಿಂತ ಮೊದಲ ನೀ ಲೆಕ್ಕದಾಗಿಲ್ಲ. ಕಟ್ಟಿ ಕೂತು ಕಾರ್ಬಾರ ಮಾಡ್ಲಕ್ಕ ಬಂದಿಲ್ಲ. ನಾಲ್ಕು ಮಂದಿ ಹಿರಿಯತನದೊಳಗೆ ನಿನ್ನ ಕರೆದಿಲ್ಲ, ಯಾವ ಚಾಜಕ್ಕೂ ಇಲ್ಲ.
ಯಾವ ಚಾರ್ಜಕ್ಕೂ ಇಲ್ಲ.
ಬರೇ ಒಂದು ಮದುವೆ ಹಂದ್ರದಾಗ ನೂಲು ಸುತ್ತಬೇಕಾದ್ರೆ ಮಗಿ ಹಿಡ್ಲಕ್ಕ ನಿನ್ನ ಮುಂದಕ್ಕೆ ಕರೆದಿಲ್ಲ.
ಹಾ ಹಾ, ಮೊದಲ
ಏನ ನನ್ನ ಕಟ್ಕೊಳಕ್ಕಿಂತ ಮೊದಲ ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನೀ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನಾ ಸಾಯೋ ತನಕ ಕಡಿ ತನಕ ಉಳ್ದಿಲ್ಲ ನಿಂದ.
ಹೆಂಗ? ಹಾ ಹಾ ಹಾ, ಹೆಂಗ?
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡುತನ.
ಹಾ, ಹೆಂಗ?
ಹಂಗಾಗಿರ್ಬಾರ್ದು ದಗದ. ಮನುಷ್ಯಾಗ ಮುತ್ತೋತನ ಕೊಡ್ತಂದ್ರ ಸಾಯೋ ತಕ ಉಳಿಬೇಕು.
ಹಾ ಹಾ
ನಾ ಕೊಟ್ಟದ ಮುತ್ತೋತನ ನಿನಗೆ ಸಾಯೋ ತಕ ಉಳ್ದೈತಿ ನೋಡ.
ಹಾ, ಹೆಂಗ?
ಮುಕ್ಕ ಮಾಡಿಕೊಟ್ಟಿಲ್ಲ ನಾ. ತಳದಾಗೊಮ್ಮೆ ಏನು ಲಗ್ನ ಆಗೈತಿಲ್ಲ, ಮತ್ತೊಂದು ನೀ ಲಗ್ನ ಆದ್ರೂ ಸಹಿತ ಮುತ್ತೋತ ನಿನಗೆ ಉಳಿಯುವಂಗ ಕೊಟ್ಟನ್ನೇ.
ಹಾ ಹಾ, ಇವಂದ ಹೆಂಗ?
ಆದ್ರ ನಿಂದ ಹಂಗಿಲ್ಲ. ನೀ ನಡಬಾರ ಖಾಲಿಗೆ ಹೊಡೆದೆ ಅಂದ್ರೆ ಮುಗಿದ್ ಹೋತ ಅದಕ್ಕೆ ಈಗ ನಾವು ಒಂದು ಮಾತು ಕೇಳಿದೀವಿ ಅಂದ್ರೆ, ನಿಂದ ತಾಳಿತ್ತು, ನಿಂದ ಕಾಲುಂಗುರಿತ್ತು, ಒಂದು ಮಾತು ಅಂದಿ ನಮಗ.
ಅಲ್ಲೇ ಮುಗೀತ್ ನೀನ್ ತಗದ. ಏನತ್ತ? ಹಾ ಹಾ, ಏನ?
ಏನಂತ ಹೇಳಿ? ನನ್ನ ತಾಳೈತಿ ಗಂಡ ಸತ್ತ ಬಳಕ ಇವೆಲ್ಲ ಹರಿತಾರ, ಕೊಳ್ಳಾಗಿನ ತಾಳಿ ಹರಿತಾರ, ಇವೆಲ್ಲ ಮಾಡ್ತಾರು, ನಮ್ಮ ಏನು ಹರಿತಾರು ಅಂತ ಕೇಳಿದಿ.
ಹಾ ಹಾ ಹಾ, ಕೇಳಿ.
ನಾನು ಹೊಳ್ಳಿ ಒಂದ ಒಂದು ಮಾತನ್ನಿ
ಏ ಹಂಗ ಬಿರ್ಸಿತ್ತಂದ್ರ ಅನ್ಬೇಡ.
ಏ ಇವ್ ಅಂದಾನಂದ್ರ ನಾ ಯಾಕೆ ಬಿಡ್ಬೇಕು, ಇವನು ಬಿಡಂಗೆ ಇಲ್ಲಿ ಅಂದ.
ಹಾ, ಕೊಟ್ಟ ಕೀಲು ಹುಚ್ಚ.
ಯಾಕಂದ್ರ ನೋಡತಮ್ಮ, ನಾನು ಏನು ಹರಿತಾರತ್ತ ನೀ ಕೇಳಿದಿ.
ಹಾ ಹಾ
ನಿಂದ ತಾಳಿತ್ತು, ನೀ ಸತ್ತ ಮೇಲತ್ತ ನಿನ್ನ ನೀ ಹರ್ಕೊಂಡದಿ, ನಮ್ಮ ಏನು
ಹಾ, ನೀನು ಹಾ ಹಾ, ನೀ ಅನ್ಬೇಡ ಅದನ್ನ,
ಹರ್ಕೊಂಡಿದ್ಯತ್ತ ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ ಅದನ್ನು.
ಅನ್ಬೇಡ ಅದನ್ನ. ಹಾ, ನೀ ಕಟ್ಟಿದಿ, ನೀ ಸಾಯಣ ನಿನ್ನ ಹೆಣದ ಮೇಲೆ ಹರಿದು ಒಗದು ಬಿಟ್ಟಿವ್ ನೀ ಅಂತ ನಿನಗೆ.
ಹರಿದು ಒಗದು ಬಿಟ್ಟದಿವು.
ಹಾ, ಏ ನಮ್ಮ ಏನ್ ನೀ ತಗೊಂಡಿಲ್ಲ.
ನಮ್ಮ ಏನು ತಗೊಂಡದಿ, ನಿಂದ ನೀ ಇತ್ತು, ನಿಂದ ನೀ ತಗೊಂಡು ಹೋಗಿ.
ಹಾ, ಏನ?
ಇನ್ನೊಂದು ಮಾತು ಹೇಳ್ತಾನೆ ಕೇಳಿಲಿ. ತಾಳಿರೇ ಹೆಂಗ ನಿಂದಾಗತೈತಿ ಅದು?
ಹೆಂಗ?
ಪತ್ತಾರಂದೈತಿ ಅದ.
ಹಾ
ನೀ ಏನು ಬರ್ಬೇಕಾದ್ರ ತಂದೆ ಏನ ಸಂಗಾಟ?
ಹಾ ಹಾ
ತಾಳಿನೂ ಪತ್ತಾರ ಮನೆ ಅಂದ, ಕೂಕುಮ ಕುಬುಟಿಗ್ಯಾರ ಮನೆ ಅಂದ, ಬೆಳ್ಳಿನೂ ಪತ್ತಾರ ಮನೆ ಅಂದ.
ಹಾ ಹಾ ಹಾ,
ನಿಂದ ಏನೈತಿ ಇದ್ರಾಗ? ಓಯ್
ಇವಂದು ಬರೇ ಬದ್ನಿಕಾಯಿ ಅಟ್ಟ.
ಎಲ್ಲ ನಾ ಮಾಡೇನ್ರಿ, ನನ್ನಿಂದ ಆಗೈತಿ. ಏನಾಗೈತಿ?
ಏನಾಗೈತಿ?
ತಮ್ಮ ಯಾನ್ಯಾನ ಕೇಳಿದಿ ವಿಷಯ ಬಿಡುಗಡೆ ಮಾಡ್ಕೋತ ಬರ್ಲಕತ್ತೀನಿ.
ಹಾ
ಹಾ, ಗಂಡ ಮೇಟಿಗಸ್ತಾನಂದಿ.
ಹಾ.
ಗಂಡ ನೋಡು, ಬರೇ ಮನ್ಯಾಗ ಒಂದು ಹುಚ್ಚು ಗಂಡ ಐತಿ ಅಂದ್ರುನು ಮಾಡ್ಕೊಂಡ ಹೆಂಡ್ತಿನ ಯಾವ್ರೇ ಮಗ ಹೊರಗಿನ ಕಣ್ಣು ಎತ್ತಿ ನೋಡಿದ್ರ ಹುಚ್ಚು ಗಂಡ ಅಂತ ಗಂಡಗ ಸಿಟ್ಟು ಬರ್ತದ.
ಹಾ. ಹಾ. ಯಾಕೆ ಹೋದ್ ಕೇಳ್ದ ನಾವು.
ಯಾಕೋ ಮಗನ ನಾನು ಹೆಂಡತಿ ಕಡೆ ಯಾಕೆ ಭಾಳ ನೋಡ್ಲತ್ತಿದಿರ ಹಗಲೆಲ್ಲ ಆತತಿ ಹುಚ್ಚು ಗಂಡ ಸಹಿತ.
ಹಾ.
ಇದು ಗಂಡ ಹಂಗಲ್ರಿ.
ಇದು ಶಾಣೆ ಐತ್ ಖರೆ.
ಇದು ಶಾನ್ಯಾ ಗಂಡ.
ಹಾ.
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಂಡ್ತಿನ ಕೊಟ್ಟ ಬರೋ ಗಂಡ ಇದು. ಇದೇನು ನನ್ನ ಮೇಟಿಗೆ ಹಸ್ತತಿಪ್ಪ ಇದು?
ಹಾ. ಇದ್ಯಾನ್ ಮೇಟಿಗೆ ಹಸ್ತತಿ?
ಕೊಟ್ಟ ಬಂದದ ಪುರಾಣ ಲೇಖಿನ.
ಹಾ.
ದುರ್ಯೋಧನಗ ನಿನಗ ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತರತ್ನ ಎಲ್ಲ ಸೋತುಕೊಂಡು ಕೂತಿದ್ದಿ.
ಹಾ. ಇಡೀ ರಾಜಕೀಯನ ಸೋತಿ.
ರಾಜಕೀಯನ ಸೋತಿದ್ದಿ.
ಹಾ.
ದುರ್ಯೋಧನಂದ ಇನ್ನೊಂದು ಬೆಲೆ ಬಾಳುವ ವಸ್ತು ಐತಿ ಓ ಧರ್ಮ ನಿನ್ನ ಮನ್ಯಾಗಂದ.
ನಿನ್ನ ಮನ್ಯಾಗ
ಏನು ಕೇಳ್ತಿ ಕೇಳಂದಾಗ ಎಲ್ಲ ಸೋತದಿ.
ಎಲ್ಲ ಸೋತನಿ. ಹಾ.
ನಿನ್ನ ಮನ್ಯಾಗ ಬೆಲೆ ಬಾಳುವ ವಸ್ತು ನಿನ್ನ ಹೆಂಡ್ತಿದಾಳ ತಂದು ಹಚ್ಚು ಪಗಡಿ ಆಟದಾಗ ಅಂದ.
ಹಾ, ಅವನ ಮಾತು ಕೇಳಿ ಇವ್ ಹಚ್ಚಿದ.
ಅವ ತಂದು ಹಚ್ಚಂದ.
ಇವ್ ಹಚ್ಚಿದ.
ಮಾಡ್ಕೊಂಡು ಹೆಂಡ್ತೀನಿ ಓದ್ ಹಚ್ಚೇ ಬಿಟ್ಟ.
ಇವ್ ಸೋತ.
ಇವ್ ಮೆಟ್ಟಿಗೆ ಹಚ್ತಾನ್ರಿ ಗಂಡ ಹೆಂಡ್ತಿ ಗಂಡ ನೀವು.
ಯಾರ ಕೈಯಾರ ಕೊಟ್ಟು ಹೋಗವ?
ಯಾರ ಕೈಯಾಗ್ರೆ ಕೊಟ್ಟು ಹೋಗೋ ಕಂಪನಿ ನೀ ನನ್ನ ಮೆಟ್ಟಿಗೆ ಹಚ್ತೀವಿ ತಂಗಳ ತುಕಡಿ.
ಹಾ.
ನಾ ಭಾಳ ದೊಡ್ಡವ.
ಹಾ.
ಏನ ಅಪ್ಪ ಭಾಳ ದೊಡ್ಡವ ಅಂದದಿ.
ಹಾ.
ಎಳಿ ಎಳಿ ಬಿಚ್ಚಿ ಕೊಡ್ತಾನೆ ಕೇಳ ಸಣ್ಣಂಗೆ.
ಹಾ, ನಡಿ ಸಣ್ಣಗೆ.